ಅಕ್ಕಾರಿ ಈ ಕಡೆ ಮುಂಬೈ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಹದಿನೇಳುನೂರ ತೊಂಬತ್ತೇಳನೇ ಮಧ್ಯವರ್ಜನ ಶಿಬಿರದ ಪ್ರಥಮ ಮಾಸಿಕ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಬಿರಡಿ ಹದಿನೇಳುನೂರ ತೊಂಬತ್ತೇಳನೇ ಮಧ್ಯವರ್ಜನ ಶಿಬಿರ ಬಿರಡಿಯಲ್ಲಿ ಮಹಾದೇವ ದೇವಸ್ಥಾನದಲ್ಲಿ ಮಾಸಿಕ ಸಭೆ ಹಮ್ಮಿಕೊಳ್ಳಲಾಯಿತು. ಇವತ್ತಿನ ಕಾರ್ಯಕ್ರಮ ಅಧ್ಯಕ್ಷರು ಮಲ್ಲಪ್ಪ ನಿಶಾಂದರ್ ಉಪಸ್ಥಿತಿಯಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರು ಜಿನೇಂದ್ರ ಖೇಮ್ಲಾಪುರೆ ಸರ್, ದೀಪಕ್ ಪಾಟೀಲ್ ಸರ್, ಗಿರೀಶ್ ಗೌಡ ಪಾಟೀಲ್ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಆರಂಭಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರು ಜಿನೇಂದ್ರ ಖೇಮ್ಲಾಪುರೆ, ದೀಪಕ್ ಪಾಟೀಲ್, ಗಿರೀಶ್ ಗೌಡ ಪಾಟೀಲ್, ಸಚಿನ್ ಕುಮಾರ್ ಬಿ, ವಲಯದ ಮೇಲ್ವಿಚಾರಕರಾದ ಸಿದ್ದರಾಮ್ ಎನ್ಜಿ, ವಲಯದ ಸರ್ವ ಸೇವಾ ಪ್ರತಿನಿಧಿಗಳು, ರಾಯಬಾಗ್ ತಾಲೂಕಿನ ಸರ್ವ ಸೇವಾ ಪ್ರತಿನಿಧಿಗಳು ಹಾಗೂ ನವಜೀವನ ಸರ್ವ ಸದಸ್ಯರು ಹಾಗೂ ಸ್ವಯಂ ಕಾರ್ಯಕರ್ತರು, ಊರಿನ ಹಿರಿಯ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಇರೋ ರಿಪೋರ್ಟ್ ಅಮರ್ ಕಾಂಬ್ಳೆ, ಅಮರ್ ವಾಹಿನಿ ಕನ್ನಡ ನ್ಯೂಸ್.
ಬಾಪ ಬಾ ಅಂತ ನನ್ನ ಕರಿತಾ ಇದ್ದಾರೆ ಇವಾಗಲೂ. ಇವಾಗ ನನ್ನ ಕರೆದ್ರು ಆ ಒಳ್ಳೆಯವ್ರು ಇರಲಿ, ಕೆಟ್ಟವ್ರು ಇರಲಿ, ಎಲ್ಲರೂ ನನ್ನ ಕರೀತಾರೆ. ಇವಾಗ ನಾನು ಒಂಥರ ಏನೋ ಒಂಥರ ಖುಷಿ, ಏನೋ ಒಂಥರ ಹೆಮ್ಮೆ ಅನಿಸ್ತಾ ಇದೆ ನನಗೆ ಈ ಶಿಬಿರದಲ್ಲಿ ಬಂದಿದ್ದಕ್ಕೆ. ಆಮೇಲೆ ಇಲ್ಲಿಂದ ಹೋದ್ಮೇಲೆ ನಾನೇನು ನಾನೇನು ನಾನು ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದು ಮೊದಲು ಗೊತ್ತಿರಲಿಲ್ಲ. ಆದರೆ ಇವಾಗ ನಾನು ಏನು ಮಾಡ್ತಾ ಇದ್ದೀನಿ, ಹೇಗಿದ್ದೀನಿ ಅಂತ ಮನೆಯಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ. ನಾನು ಚೆನ್ನಾಗಿದ್ದೀನಿ ಹಾಗಂತ ಹೇಳ್ಬಿಟ್ಟು ನಾನು ಮೊನ್ನೆ ಇಲ್ಲಿಂದ ಹೋದ ಒಂದು.
ಯಲ್ಲಾಪುರ ಸರ್ ಅವರೇ ಹಾಗೂ ಇನ್ನೋರ್ವ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ದೀಪಕ್ ಪಾಟೀಲ್ ಸರ್ ಅವರೇ, ವಲಯದ ಮೇಲ್ವಿಚಾರಕರೇ, ಎಲ್ಲ ಪೋಷಕರೇ, ನವಜೀವನ ಸಮಿತಿಯ ಸದಸ್ಯರೇ ಹಾಗೂ ತಾಯಂದ್ರೆ, ಬಹಳ ಖುಷಿ ಆಗ್ತದೆ. ನಾವು ಇವತ್ತು ಮಾಸಿಕ ಸಭೆ ಅಂತ ಹೇಳಿದ್ವಿ. ಮಾಸಿಕ ಸಭೆಯಲ್ಲಿ ನಾವು ನಾನು ಇದು ನಿರೀಕ್ಷೆ ಮಾಡಿರಲಿಲ್ಲ ಇವರು ಈ ಡ್ರೆಸ್ನಲ್ಲಿ ಬರ್ತಾರೆ ಅಂತೇಳಿ. ತುಂಬ ಖುಷಿ ಆಯಿತು. ಯಾಕೆ ಅಂತ ಹೇಳಿದ್ರೆ ಎಲ್ಲರ ಮುಖದಲ್ಲೂ ಮದುಮಕ್ಕಳ ಕಳೆ ಇದೆ, ಏನೋ ಒಂಥರ. ಯಾಕೆ ಅಂತ ಹೇಳಿದ್ರೆ ಬಿಳೆ ವಸ್ತ್ರ ಅಂತ ಹೇಳಿದ್ರೆ ಆ ವಸ್ತ್ರವನ್ನು ಯಾವ ವ್ಯಕ್ತಿ ಹಾಕಿದ್ರು ಅದಕ್ಕೊಂದು ಘನತೆ ಇರುತ್ತೆ, ಗೌರವ ಇರುತ್ತೆ. ನೋಡಿ, ಇಷ್ಟು ದಿನ ನೀವು ಬಿಳೆ ವಸ್ತ್ರವನ್ನು ಹಾಕ್ಲಿಕ್ಕೆ ಹಿಂಜರಿತಾ ಇದ್ರಿ. ಇವತ್ತು ನೀವು ಬಿಳೆ ವಸ್ತ್ರವನ್ನು ಧೈರ್ಯವಾಗಿ ಹಾಕುವಂಥ ವ್ಯಕ್ತಿಗಳು ಇವತ್ತು ಆಗಿದ್ದೀರಿ ಅಂತ ಹೇಳಿದ್ರೆ ನಿಮ್ಮಲ್ಲಿ ಖಂಡಿತವಾಗ್ಲೂ ಏನೋ ಒಂದು ಬದಲಾವಣೆ ಆಗಿದೆ ಅಂತ ಲೆಕ್ಕ. ಯಾಕೆಂದ್ರೆ ಪ್ರಥಮದಲ್ಲಿ ನಾವು ಏನು ಹೇಳಿದ್ವಿ, ಮೊನ್ನೆ ಕಾರ್ಯಕ್ರಮ ದಿನ ನೀವು ಬಿಳೆ ವಸ್ತ್ರವನ್ನು ಹಾಕಬೇಕು ಅಂತ ಹೇಳಿದ್ವಿ, ಹೌದಲ್ವಾ? ಯಾವಾಗ ಭಜನಾ ಮಂಗಳೋತ್ಸವ ಕಾರ್ಯಕ್ರಮ ದಿನ ನೀವು ಬಿಳೆ ವಸ್ತ್ರವನ್ನು ಹಾಕೊಂಡು ಸಮಾರೋಪಕ್ಕೆ ಬರಬೇಕು ಅಂತ. ಆದ್ರೆ ನಾವು ಇವತ್ತೂ ಸಹ ಈ ಬಿಳೆ ವಸ್ತ್ರವನ್ನು ಹಾಕುವಂತ ಸ್ಥಿತಿಯಲ್ಲಿ ಇದ್ದೀರಿ ಅಂತ ಹೇಳಿದ್ರೆ ನಿಮ್ಮ ಕುಟುಂಬದಲ್ಲಿ ಆ ಬಿಳೆ ವಸ್ತ್ರ ಅನ್ನುವಂಥದ್ದು ಯಾವ ರೀತಿಯಲ್ಲಿ ಅದರ ಒಂದು ವೈಶಿಷ್ಟ್ಯತೆಯನ್ನು ತೋರಿಸ್ತದೋ ಆ ವೈಶಿಷ್ಟ್ಯತೆಯನ್ನು ನಿಮ್ಮ ನೀವು ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ನೀವು ವೈಯಕ್ತಿಕವಾಗಿ ಇದನ್ನು ಸಂಪಾದನೆ ಮಾಡಿದಿರಿ ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾಕೆಂದ್ರೆ ಇವತ್ತು ನೀವೆಲ್ಲ ಇಲ್ಲಿದ್ದೀರಿ. ಪ್ರಥಮದಲ್ಲಿ ನೀವು ಶಿಬಿರಕ್ಕೆ ಸೇರುವಾಗ ಇರುವಂಥ ಸ್ಥಿತಿಗೂ ಇಲ್ಲದೆ ಇರುವಂಥ ಈಗ ಇರುವಂಥ ಸ್ಥಿತಿಗೂ ತುಂಬ ವ್ಯತ್ಯಾಸ ಇದೆ. ಯಾಕೆ ಅಂತ ಹೇಳಿದ್ರೆ, ಹದಿನೈದನೇ ತಾರೀಕು ನಮ್ಮ ಸಮಾರೋಪ ಸಮಾರಂಭ ಆಗಿದಾಗ ಕಣ್ಣೀರು ಹಾಕದೆ ಹೋಗದೆ ಇರುವಂಥ ವ್ಯಕ್ತಿಗಳು ಯಾರೂ ಇಲ್ಲ. ಪ್ರತಿಯೊಬ್ಬರು ಸಹ ಕಣ್ಣೀರು ಹಾಕಿದ್ದೇವೆ, ಹೌದಲ್ವಾ? ಕಣ್ಣೀರು ಹಾಕ್ ಪ್ರಥಮದಲ್ಲಿ ಬಂದಾಗ ಕಣ್ಣೀರು ಹಾಕ್ಸಿದ್ದೀರಿ. ಪ್ರಥಮದಲ್ಲಿ ಬಂದಾಗ ನಿಮ್ಮ ತಾಯಂದಿರೋ ಅಥವಾ ಪತ್ನಿಯೋ ಅಥವಾ ಯಾರ ಅಮ್ಮ ಬಂದಿದ್ರು, ಅಪ್ಪ ಬಂದಿದ್ರು, ಎಲ್ಲರಿಗೂ ಕಣ್ಣೀರು ಹಾಕ್ಸಿದ್ದೀರಿ. ಆದರೆ ಹೋಗುವಂಥ ಸಂದರ್ಭ, ಈ ಶಿಬಿರ ಬಿಟ್ಟು ಹೋಗುವಂಥ ಸಂದರ್ಭದಲ್ಲಿ ನಿಮ್ ನಿಮ್ಮಲ್ಲೇ ಒಂದು ಆನಂದ ಬಾಷ್ಪ ಬಂದಿದೆ ಅಂತ ಹೇಳಿದ್ರೆ ನೀವು ಆ ಒಂದು ಇದರಲ್ಲಿ ಯಾವ ರೀತಿಯಲ್ಲಿ ಪರಿವರ್ತನೆ ಆಗಿದ್ದೀರಿ ಅನ್ನೋದನ್ನ.